ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ನಾನು ಹಲವಾರು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ನ ನಿಮಗೆ ಹೇಳ್ಕೊಟ್ಟಿದ್ದೆ. ಸಾಲ್ಟ್ ವಾಟರ್ ಮ್ಯಾನಿಫೆಸ್ಟೇಷನ್, ಹಾಗೆ ಗ್ರೀನ್ ಪೆನ್ನಲ್ಲಿ ಮನಿ ಮ್ಯಾನಿಫೆಸ್ಟೇಷನ್ ನೀವು ಯಾವ ರೀತಿ ಮಾಡಬೇಕು ಅನ್ನೋಂಥದ್ದು, ಹಾಗೆ ಮ್ಯಾನಿಫೆಸ್ಟ್ ಮಾಡೋದು ಯಾವ ರೀತಿ ಅನ್ನೋದನ್ನೆಲ್ಲ ನಾನು ನಿಮ್ ಹಲವಾರು ಟೆಕ್ನಿಕ್ ನಾನು ನಿಮಗೆ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ. ಅದೇ ರೀತಿಯಾದಂಥ ಒಂದು ವಾಟರ್ ಟೆಕ್ನಿಕ್ ಇದು, ವಾಟರ್ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಇದು. ಇದು ಕೂಡ ತುಂಬ ಪವರ್ಫುಲ್ ಆಗಿರುವಂಥ ಒಂದು ಟೆಕ್ನಿಕ್ ಅಂತಲೇ ಹೇಳ್ಬೋದು. ನಾನು ನೀರು ಅಂತ ಬಂದಾಗ ನೀರಿಗೆ ನಾವೇನೇ ಹೇಳಿದರೂ ಕೂಡ ನಮ್ಮ ಸುತ್ತಲೂ, ಅಂದರೆ ನೀರಿನ ಸುತ್ತಲೂ ಏನು ನಡೀತಿದೆ ಅದನ್ನು ಅಟ್ರ್ಯಾಕ್ಟ್ ಮಾಡುವಂಥ ಒಂದು ಶಕ್ತಿ ಇದೆ ನೀರಿಗೆ. ಹಾಗಾಗಿ ಕೆಲವೊಂದು ಸರಿ ನಾವು ಹೇಳ್ತೀವಿ, ನಾವು ಕುಡಿಯೋ ನೀರಿರ್ಬೋದು, ಇಲ್ಲ ಬೇರೆ ಯಾವುದಾದ್ರೂ ಒಂದು ನೀರು ಟ್ಯಾಂಕ್ ಇರಬಹುದು, ಇಲ್ಲ ನದಿ ಹತ್ರ ಹೋದಾಗಲಿ ಯಾವುದೋ ಒಂದು ಸಂದರ್ಭದಲ್ಲಿ ನಾವು ಪ ನೆಗೆಟಿವ್ ಆಗಿರುವಂಥ ಮಾತುಗಳು ಆಡಬಾರ್ದು, ಪಾಸಿಟಿವ್ ಆಗಿರುವಂಥ ಮಾತುಗಳು ಹೇಳಿದಾಗ ಅದು ನೀರು ಅಟ್ರ್ಯಾಕ್ಟ್ ಮಾಡ್ಕೊಳ್ಳುತ್ತೆ ಅನ್ನುವಂಥ ಮಾತುಗಳು ಮುಂಚಿಂದಾನು ಹೇಳು ಬಂದಿರೋದು ನೀವು ತಿಳ್ಕೊಂಡಿರ್ಬೋದು. ಹಾಗೆ ಮನೆಯಲ್ಲೂ ಕೂಡ ಅಷ್ಟೇ, ನಾವು ನೀರಿಟ್ಕೊಂಡು ಈಗ ಊಟ ಮಾಡುವಂಥ ಸಮಯದಲ್ಲಿರ್ಬೋದು, ನೀರು ನಮ್ಮ ಮುಂದೆ ಇದ್ದಾಗ ಆದಷ್ಟು ನೆಗೆಟಿವ್ ಆಗಿರುವಂಥ ಮಾತನ್ನು ನಾವು ಆಡಬಾರ್ದು. ಅದು ಯಾವ ರೀತಿಯಾದರೂ ಇರ್ಬೋದು, ಇಲ್ಲ ಬೇರೆಯವ್ರ ಬಗ್ಗೆ ಏನಾದರೂ ನಾವು ನೆಗೆಟಿವ್ ಆಗಿ ಹೇಳೋದಿರ್ಬೋದು, ಇಲ್ಲ ನಮ್ಮ ಬಗ್ಗೆ ನನಗೆ ತುಂಬ ಪ್ರಾಬ್ಲಮ್ ಇದೆ, ನನಗೆ ಕಷ್ಟ ಇದೆ ಅಂತ ಈ ರೀತಿ ಅದನ್ನೇ ನಾವು ರಿಪೀಟ್ ಮಾಡೋವಂಥದ್ದಿರ್ಬೋದು, ಇಲ್ಲ ಯಾರನ್ನಾದರೂ ಬೈಯೋವಂಥದ್ದಿರ್ಬೋದು ಮನೆಯಲ್ಲಿ, ಈ ರೀತಿಯಾದಂಥದ್ದನ್ನು ಅವಾಯ್ಡ್ ಮಾಡಿ ಆದಷ್ಟು. ಮತ್ತು ಆ ನೀರನ್ನ ಯಾರಾದರೂ ಕುಡಿದಾಗ ಅದು ನೆಗೆಟಿವ್ ಆಗಿ ಅವ್ರಿಗೆ ಪರಿಣಾಮ ಬೀಳುತ್ತೆ. ಹಾಗಾಗಿ ನೀರಿನ ಮುಂದೆ ನಿಂತ್ಕೊಂಡು ಒಳ್ಳೆ ಮಾತನ್ನು ಮಾತ್ರ ಆಡಿ, ಅಂದರೆ ಪಾಸಿಟಿವ್ ಆಗಿರುವಂಥ ಮಾತುಗಳನ್ನ ಆಡಿ ಅಂತ ಹೇಳ್ತೀನಿ. ಯಾಕೆಂದರೆ ನೀರಿಗೆ ಪ್ರತಿಯೊಂದು ಮಾತನ್ನು ಅಟ್ರ್ಯಾಕ್ಟ್ ಮಾಡುವಂಥ ಶಕ್ತಿ ಇರುತ್ತೆ. ಹಾಗಾಗಿ ಈ ಒಂದು ಟೆಕ್ನಿಕ್ ಕೂಡ ನಾವು ಅದೇ ರೀತಿ ಆದಂಥ ಒಂದು ಟೆಕ್ನಿಕ್ ಇದು. ಯಾಕಂದರೆ ನೀರಿಗೆ ನಾವು ಅಫರ್ಮೇಷನ್ ಅಂದರೆ ನಮ್ಮ ಆಸೆ ಏನಿದೆ ಅದನ್ನು ತಿಳಿಸಿ ನಂತರ ನಾವು ಅದನ್ನು ಅಟ್ರ್ಯಾಕ್ಟ್ ಮಾಡ್ಕೋತಾ ಇರುವಂಥ ಒಂದು ಟೆಕ್ನಿಕ್ ಇದು. ಸ್ಪೆಷಲಿ ಮನಿ ಅಟ್ರ್ಯಾಕ್ಟಿಂಗ್ ಟೆಕ್ನಿಕ್ ಅಂತಲೇ ಹೇಳ್ಬೋದು. ದುಡ್ಡಿಗೆ ಸಂಬಂಧಪಟ್ಟಂಥ ಯಾವುದಾದ್ರೂ ಒಂದು ಪ್ರಾಬ್ಲಮ್ ನೀವು ಫೇಸ್ ಮಾಡ್ತಿದ್ರೆ ಈ ಒಂದು ಟೆಕ್ನಿಕ್ನ ನೀವು ಮಾಡಿ ನೋಡೋದ್ರಿಂದ ಸೆವೆಂಟಿ ಫೈವ್ ಪರ್ಸೆಂಟೇಜು ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಇನ್ನು ಟ್ವೆಂಟಿ ಫೈವ್ ಪರ್ಸೆಂಟೇಜ್ ನಿಮ್ಮ ಹಾರ್ಡ್ ವರ್ಕ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾಕೆಂದರೆ ನೀವು ಏನೂ ಕೆಲಸ ಮಾಡಿಲ್ಲ, ಇಲ್ಲ ನಿಮ್ಮ ಸ್ಕಿಲ್ನ ನೀವು ಇಂಪ್ರೂವ್ ಮಾಡಿ ಸ್ಕಿಲ್ ಯೂಸ್ ಮಾಡಿ ಒಂದು ಬಿಸ್ನೆಸ್ ಮಾಡೋದಾಗಲಿ, ಇಲ್ಲ ಬೇರೆ ರೀತಿಯಲ್ಲಾದರೂ ಹಾರ್ಡ್ ವರ್ಕ್ ಮಾಡೋ ಕಡೆ ನೀವು ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ. ಹಾಗೆ ಏನು ಹೇಳೋದು, ನಿಮ್ಮ ವರ್ಕೇ ಮಾಡದಿರಂಗೆ ಮನೇಲಿ ಕೂತ್ಕೊಂಡು ನನಗೆ ದುಡ್ಡು ಬರುತ್ತೆ ಅನ್ನುವಂಥ ಒಂದು ಭಾವನೆ ನಿಮ್ಮಲ್ಲಿದ್ದರೆ ಈ ಒಂದು ಟೆಕ್ನಿಕ್ ಖಂಡಿತ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಇನ್ನು ಇದು ಮಾಡೋಕ್ಕೆ ನಿಮ್ಗೆ ಬೇಕಾಗಿರೋದು ಒಂದು ಗಾಜಿನ ಲೋಟ. ಇದರಲ್ಲಿ ನೀವು ಶುದ್ಧವಾದಂಥ ನೀರು ತಗೋಬೇಕಾಗತ್ತೆ, ಅಂದರೆ ಕುಡಿಯುವ ನೀರು.
ಈ ಗ್ಲಾಸಲ್ಲಿ ನೀವು ಒಂದು ತ್ರೀ ಫೋರ್ತ್ ಅಂದರೆ ಮುಕ್ಕಾಲು ಭಾಗ ತುಂಬಿಸಿಟ್ಕೋಬೇಕಾಗತ್ತೆ. ನಂತರ ನಿಮ್ಮ ಆಸೆ ಏನಿದೆ ಮನಿ ರಿಲೇಟೆಡ್ ಆದರೆ ನಾನು ಆಲ್ರೆಡಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಈ ಒಂದು ಸೆಂಟೆನ್ಸ್ ಏನಿದೆ ಅದನ್ನು ನೀವು ನೀರೊಳಗಡೆ ನೋಡಿಕೊಂಡು ಪಾಸಿಟಿವ್ ಆಗಿರುವಂಥ ಮೈಂಡ್ಸೆಟ್ ಇಟ್ಕೊಂಡು ಹೇಳಬೇಕಾಗತ್ತೆ. ಈ ರೀತಿ ಇದೆ: Money flows to me easily, honestly and continuously. I am grateful for abundance in my life. ಇದು ಇಂಗ್ಲೀಷಲ್ಲಾಗಿದೆ. ಹಾಗೆ ಕನ್ನಡದಲ್ಲಿ ಹೇಳೋರಾದರೆ ಕೆಳಗಡೆ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ರೀತಿಯಲ್ಲಿ ನೀವು ಹೇಳಬಹುದು. ಹಣವು ನನಗೆ ಸುಲಭವಾಗಿ, ಪ್ರಾಮಾಣಿಕವಾಗಿ ಮತ್ತು ನಿರಂತರವಾಗಿ ಹರಿದು ಬರುತ್ತಿದೆ. ನನ್ನ ಜೀವನದಲ್ಲಿ ಇರುವ ಸಮೃದ್ಧಿಗೆ ನಾನು ಕೃತಜ್ಞನಾಗಿದ್ದೇನೆ. ಈ ರೀತಿ ನೀವು ನಿಮ್ಮ ಓನ್ ವರ್ಡ್ಸಲ್ಲಿ ಹೇಳ್ಬೋದು. ನಾನು ಒಂದು ವರ್ಡಿಂಗ್ಸ್ ಅಂದರೆ ಜಸ್ಟ್ ಎಕ್ಸಾಂಪಲ್ ನಿಮಗೆ ಹೇಳ್ತಿದ್ದೀನಿ ಈ ರೀತಿ ಹೇಳಿ ಅಂತ. ಹಾಗೆ ಇಂಗ್ಲೀಷಲ್ಲಿ ಕೂಡ ನಾನು ಕೊಟ್ಟಿದ್ದೀನಿ, ಅದನ್ನಾದರೂ ಹೇಳ್ಬೋದು. ಇಲ್ಲ ಕೆಳಗಡೆ ಕನ್ನಡದಲ್ಲಿ ಕೊಟ್ಟಿರೋದನ್ನಾದರೂ ನಿಮ್ಮ ಒಂದು ನಿಮ್ಮ ಭಾಷೆ ಯಾವುದಿದೆ ಆ ರೀತಿಯಾಗಿ ಕೂಡ ನೀವು ಕನ್ವರ್ಟ್ ಮಾಡಿಕೊಂಡು ನೀವು ಹೇಳೋದು ಅಭ್ಯಾಸ ಮಾಡ್ಕೋಬೋದು. ಇನ್ನು ಇದನ್ನು ನೀವು twenty one days or forty one days continuous ಆಗಿ ಮಾಡಬೇಕಾಗಿರುವಂಥದ್ದು. ಇದು ನೈಟ್ ಆದರೂ ಮಾಡ್ಕೋಬೋದು, ಅಂದರೆ ಮಲಗುವ ಮುಂಚೆ ನೀವು ಈ ಒಂದು ಟೆಕ್ನಿಕ್ ಮಾಡಿಕೊಂಡು ನೀರನ್ನು ಕುಡಿದು ಮಲ್ಕೋಬಹುದು. ಇಲ್ಲ ಬೆಳಗ್ಗೆ ಎದ್ದಿದ ತಕ್ಷಣ ಕೂಡ ನೀವು ಈ ಒಂದು ಟೆಕ್ನಿಕ್ನ ಟ್ರೈ ಮಾಡ್ಬೋದು ಬೆಳಗ್ಗೆ, ಇಲ್ಲ ಅಂದರೆ ರಾತ್ರಿ. ಈ ಎರಡು ಸಮಯದಲ್ಲಿ ಈ ಒಂದು ಟೆಕ್ನಿಕ್ ಮಾಡೋದ್ರಿಂದ ತುಂಬ ಪಾಸಿಟಿವ್ ಆಗಿರುವಂಥ ಅಂಥ ಒಂದು ರಿಸಲ್ಟ್ ನಿಮಗೆ ಸಿಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ನು ಇದು ಮಾಡುವಂಥ ಸಮಯದಲ್ಲಿ, ಅಂದರೆ ಈ ಟೆಕ್ನಿಕ್ ನೀವು ಮಾಡುವಂಥ ಸಮಯದಲ್ಲಿ ನೀವು ಆರಾಮಾಗಿ ಒಂದು ಕಡೆ ಕುತ್ಕೊಂಡು ಇದನ್ನು ಮಾಡಬೇಕಾಗತ್ತೆ. ಎಲ್ಲಂದರಲ್ಲಿ ನಿಂತ್ಕೊಂಡು ಇಲ್ಲ ಕಿಚನಲ್ಲಿ ನಿಂತ್ಕೊಂಡು ಮಾಡೋದು ಈ ರೀತಿ ಎಲ್ಲ ಮಾಡೋ ಹಾಗಿಲ್ಲ. ಎಲ್ಲಾದರೂ ಒಂದು ಕಡೆ ಪೀಸ್ಫುಲ್ಲಾಗಿ ನೀವು ಕುತ್ಕೋಬೇಕಾಗತ್ತೆ ಸಮಾಧಾನದಿಂದ. ನೀವು ಇಮ್ಯಾಜಿನ್ ಮಾಡ್ಕೋಬೇಕಾಗತ್ತೆ ನಿಮ್ಮ ಕಡೆಗೆ ಎಲ್ಲ ರೀತಿಯಲ್ಲೂ ದುಡ್ಡು ಹರಿದು ಬರುತ್ತಿದೆ ಅನ್ನೋಂಥ ರೀತಿ ನೀವು ಇಮ್ಯಾಜಿನ್ ಮಾಡಿಕೊಂಡು ನಿಮ್ಮ ಕೃತಜ್ಞತೆ ತೋರಿಸ್ಬೇಕಾಗತ್ತೆ. ಯಾರಿಗೆ? ಯೂನಿವರ್ಸಿಗೆ ನೀವು thanks ಹೇಳ್ತಾ ಈ ಒಂದು ಟೆಕ್ನಿಕ್ನ ನೀವು ಮಾಡಬೇಕಾಗತ್ತೆ. ಪದೇ ಪದೇ ಅದೇನಿದೆ ಆ ವರ್ಡಿಂಗ್ಸ್ನ ನೀವು ರಿಪೀಟ್ ಮಾಡಿ ನಂತರ ಈ ನೀರನ್ನು ನೀವು ಕುಡಿಬೇಕಾಗತ್ತೆ. ಕುಡಿಯುವಂಥ ಸಂದರ್ಭದಲ್ಲಿ ಕೂಡ ನಿಮ್ಮ ವಿಜುವಲ್ಸ್ ಅಂದರೆ ನಿಮ್ಮ ಇಮ್ಯಾಜಿನೇಷನ್ ಬಂದು ನಿಮ್ಮ ಕಡೆಗೆ ದುಡ್ಡು ಹರಿದು ಬರ್ತಿದೆ ಅನ್ನುವಂಥ ರೀತಿಯೇ ಇರಬೇಕಾಗತ್ತೆ. ಇಲ್ಲ ನಿಮ್ಗೆ ಯಾವುದೇ ಎಲ್ಲಿಂದಾದರೂ ದುಡ್ಡು ಬರಬೇಕು ಅನ್ನುವಂಥ ಆಲ್ರೆಡಿ ಒಂದು ಪ್ಲ್ಯಾನ್ ಇದ್ದರೆ ನೀವು ಆ ರೀತಿ ಕೂಡ ವಿಜುವಲೈಸ್ ಮಾಡಿಕೊಂಡು ಈ ನೀರನ್ನು ಕುಡಿಬೋದು. ಎರಡು ಕೈಯಿಂದ ಗ್ಲಾಸನ್ನು ನೀವು ಕೈಯಲ್ಲಿ ಇಟ್ಕೊಂಡೇ ಈ ಒಂದು ಅಫರ್ಮೇಷನ್ ಹೇಳಬೇಕಾಗಿರುವಂಥದ್ದು. ನಿಮ್ಮ ಸ್ಪರ್ಶ ಗ್ಲಾಸಿಗೆ ಆಗಬೇಕು. ನೀವು ಹೇಳುವಂಥದ್ದು ಗ್ಲಾಸಲ್ಲಿರುವಂಥ ನೀರನ್ನು ನೋಡಿಕೊಂಡು ಇರಬೇಕು. ಹಾಗೆ ನಿಮ್ಮ ವಿಜುವಲ್ಸು ನೀವು ಏನು ಆಸೆ ಪಡ್ತಿದ್ದೀರಾ ಅದನ್ನು ಮಾತ್ರ ಫೋಕಸ್ ಮಾಡ್ಕೊಂಡಿರಬೇಕು. ಈ ಒಂದು ಟೆಕ್ನಿಕ್ ಮಾಡಬೇಕಾದ್ರೆ ಇಷ್ಟನ್ನು ನೀವು ಗಮನದಲ್ಲಿಟ್ಕೊಂಡು ಮಾಡಬೇಕಾಗತ್ತೆ. ಇಷ್ಟು ಆಗಿದ ನಂತರ ನೀವು thanks ಹೇಳ್ತಾ ನೀವು ಈ ನೀರನ್ನು ಕುಡಿಬೇಕಾಗತ್ತೆ. ಕುಡಿದ ನಂತರ ಮತ್ತೆ ನೆಗೆಟಿವ್ ಆಗಿರುವಂಥ ಮಾತೆಲ್ಲ ಆಡೋ ಹಾಗಿಲ್ಲ. ಬೆಳಗ್ಗೆ ಆದರೆ ಪಾಸಿಟಿವ್ ಆಗಿರುವಂಥ ದಿನ ಬರಲಿ ಅನ್ನೋವಂಥ ಒಂದು ಮೈಂಡ್ಸೆಟ್ ಇಟ್ಕೊಂಡು ಮೂವ್ ಆನ್ ಆಗಿ, ನೈಟ್ ಆದರೆ ದೇವರನ್ನು ಪ್ರಾರ್ಥನೆ ಮಾಡ್ತಾ ನೀವು ಮಲ್ಕೊಳ್ಳಿ. ಬೇರೆ ಆದಂಥ ಆ್ಯಕ್ಟಿವಿಟೀಸ್ ಅಂದರೆ ಮೊಬೈಲ್ ನೋಡೋದು, ಈ ರೀತಿಯಾದಂಥ ಯಾವುದೇ ಒಂದು ಆ್ಯಕ್ಟಿವಿಟೀಸ್ ಇಟ್ಕೊಳ್ದಿರಂಗೆ ನಿಮ್ಮ ಮೈಂಡಲ್ಲಿ ಏನು ನೀವು ಫೋಕಸ್ ಮಾಡಿಕೊಂಡು ಈ ಒಂದು ಟೆಕ್ನಿಕ್ ಮಾಡಿದರೆ ಅಷ್ಟನ್ನೇ ಫೋಕಸ್ ಮಾಡಿಕೊಂಡು ಮಲ್ಕೋಬೇಕಾಗತ್ತೆ. ಈ ರೀತಿ ಮಾಡಿದಾಗ ನಿಮಗೆ ಕಂಟಿನ್ಯೂಸ್ ಆಗಿ ನೀವು ಟ್ವೆಂಟಿ ಒನ್ ಡೇಸ್ ಇಲ್ಲ ಫಾರ್ಟಿ ಒನ್ ಡೇಸ್ ಮಾಡಿದಾಗ ನಾವು ಕಂಟಿನ್ಯೂ ಆಗಿ ಏನೇ ಒಂದು ಕೆಲಸ ಮಾಡಿದರೂ ಕೂಡ ಅದು ನಿಜ ಆಗುವಂಥ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಇನ್ನು ಒಂದು ನಾನು ನೀರಿಗೆ ತುಂಬ ಶಕ್ತಿ ಇದೆ ಅಂತ ಹೇಳಿದೆ, ಅದ್ರ ಜೊತೆಯಲ್ಲಿ ನೀವು ರಿಪೀಟೆಡ್ ಆಗಿ ನೀವು ಏನನ್ನು ಹೇಳ್ತಿದ್ದೀರಾ ನಿಮ್ಮ ಬಾಯಲ್ಲಿ ಅದು ನಿಜ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದು ನೀವು ಏನು ಹೇಳ್ಕೊತಿದ್ದೀರಾ, ನೀವು ಮನಿ ರಿಲೇಟೆಡ್ ಆದರೆ ನೀವೇನು ಹೇಳ್ಕೊಡ್ತಿದ್ದೀರಲ್ವ, ಆ ಒಂದು ವರ್ಡಿಂಗ್ಸಲ್ಲಿ ತುಂಬ ಪವರ್ಫುಲ್ ಇರೋದ್ರಿಂದ ಅದು ನಿಜ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ನು ಈ ಟೆಕ್ನಿಕ್ ಮಾಡ್ದಂಗೆ ನಾನು ಸ್ಟಾರ್ಟಿಂಗಲ್ಲಿ ಹೇಳಿದಾಗೆ ಇದನ್ನು ಮಾಡಿಬಿಟ್ಟು ಮ್ಯಾಜಿಕ್ ಆಗುತ್ತೆ ಅಂತ ಕೂತ್ಕೊಂಡಿದ್ರೆ ಏನೂ ಸಹ ನಡೆಯಲ್ಲ. ಹಾಗಾಗಿ ಇದ್ರ ಜೊತೆಯಲ್ಲಿ ಇದು ನಾನು ಹೇಳಿದಾಗೆ ನಿಮಗೆ ಸಪೋರ್ಟಿಂಗ್ ಸಿಸ್ಟಮ್ ಇದ್ದಂಗೆ ಇದು. ಹಾಗೆ ಇದ್ರ ಜೊತೆಯಲ್ಲಿ ನಿಮಗೆ ಹಾರ್ಡ್ ವರ್ಕ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಈ ಒಂದು ಟೆಕ್ನಿಕ್ ಮಾಡಬೇಕಾದ್ರೆ ಆಟೋಮ್ಯಾಟಿಕ್ಲಿ ಮನಿ ಇಂಪ್ರೂವ್ ಆಗುವಂಥ ಒಂದು ಮೈಂಡ್ಸೆಟ್ ನಿಮ್ಮಲ್ಲಿ ಪಾಸಿಟಿವ್ ಆಗಿ ಬರ್ತಾ ಹೋಗುತ್ತೆ. ಹಾಗಾಗಿ ಆಪರ್ಚುನಿಟೀಸ್ ಕೂಡ ನಿಮ್ಮನ್ನು ಹುಡ್ಕೊಂಡು ಬರ್ತಾ ಇರುತ್ತೆ. ಆವಾಗ ನೀವು ಅದನ್ನು ಮಿಸ್ ಮಾಡ್ಕೊಳ್ಳೋ ಹಾಗಿಲ್ಲ, ಅದನ್ನೆಲ್ಲ ಗ್ರ್ಯಾಬ್ ಮಾಡ್ಕೋಬೇಕಾಗತ್ತೆ. ಮಾಡಿಕೊಂಡು ನೀವು ಅದನ್ನು ಯೂಟಿಲೈಸ್ ಮಾಡಿಕೊಂಡು ಮನಿ ಎಷ್ಟು ಅರ್ನ್ ಮಾಡೋಕ್ಕಾಗುತ್ತೋ ಅಷ್ಟನ್ನು ನೀವು ಅರ್ನ್ ಮಾಡಬೇಕಾಗತ್ತೆ. ಒಂದು ರೂಪಾಯಿ ದುಡಿಯೋ ಜಾಗದಲ್ಲಿ ಹತ್ತು ರೂಪಾಯಿ ಮಾಡಬೇಕಾಗತ್ತೆ. ಈ ರೀತಿಯಾಗಿ ನಿಮಗೆ ಮಾಡೋಕ್ಕೆ ಈ ಒಂದು ಅಫರ್ಮೇಷನ್ ತುಂಬ ಒಂದು ಒಳ್ಳೆ ರೀತಿಯಲ್ಲಿ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಪವರ್ ಇರುವಂಥ ಟೆಕ್ನಿಕ್. ಹಾಗೆ ಅದನ್ನು ಮಾಡುವಂಥ ಸಂದರ್ಭದಲ್ಲಿ ಅದೇ ರೀತಿಯಾಗಿ ನೀವು ಈ ಬರುವಂಥ ಆಪರ್ಚುನಿಟೀಸ್ ಕೂಡ ನೀವು ಯೂಟಿಲೈಸ್ ಮಾಡ್ಕೋಬೇಕಾಗತ್ತೆ. ನಿಮಗೆ ಮ್ಯಾಜಿಕ್ ಥರ ನಿಮಗೆ ಅನಿಸುತ್ತೆ, ನಿಮ್ಮನ್ನು ಹುಡ್ಕೊಂಡು ಆಪರ್ಚುನಿಟೀಸ್ ಬರುತ್ತೆ. ಹಾಗಾಗಿ ಈ ಟೆಕ್ನಿಕ್ ಅದಕ್ಕೆ ನಾನು ಹೇಳಿದ್ದು, ವಾಟರ್ ನೀವು ನೀರ ಹತ್ರ ನಿಂತ್ಕೊಂಡು ಏನೇ ಹೇಳಿದರೂ ಅದು ಅಟ್ರ್ಯಾಕ್ಟ್ ಮಾಡ್ತಿರತ್ತೆ. ಅದು ನಿಮ್ಮ ಲೈಫಲ್ಲಿ ಪಾಸಿಟಿವ್ ಆಗಿ ನಡೆಯೋಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ಈ ಒಂದು ಟೆಕ್ನಿಕ್ ಮಾಡೋದ್ರಿಂದ ಪ್ರತಿಯೊಬ್ಬರಿಗೂ ರಿಸಲ್ಟ್ ಸಿಗುತ್ತೆ. ಹಾಗಾಗಿ ಈ ಒಂದು ಟೆಕ್ನಿಕ್ನ ನೆಗೆಟಿವ್ ಆಗಿ ನೋಡೋಕ್ಕೆ ಹೋಗಬೇಡಿ, ಮೈಂಡ್ ಸೆಟ್ ಯಾವಾಗಲೂ ಪಾಸಿಟಿವ್ ಆಗಿ ಇಟ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಈ ಒಂದು ಟೆಕ್ನಿಕ್ ಮಾಡುವಂಥ ಸಮಯ ಕೂಡ ನಾನು ತಿಳಿಸಿದ್ದೆ ನಿಮಗೆ, twenty one to forty one days continuous ಆಗಿ ಮಾಡಿ. ಇದಕ್ಕೆ ಬೇರೆ ಯಾವುದೇ ರೀತಿಯಾದಂಥ ರೆಸ್ಟ್ರಿಕ್ಷನ್ಸ್ ಏನೂ ಇಲ್ಲ, ಯಾರು ಬೇಕಾದರೂ ಮಾಡ್ಬೋದು, ಮೇಲ್ ಫೀಮೇಲ್ ಯಾವ ಪೀರಿಯಡಲ್ಲಿ ಕೂಡ ನೀವು ಮಾಡ್ಬೋದು. ಪೀರಿಯಡ್ಸ್ ಆದರೆ ಮಾಡ್ಬೋದಾ ಮಾಡಬಾರ್ದಾ ಅನ್ನೋಂಥ ಕ್ವಶನ್ಸ್ ಕೂಡ ಇಲ್ಲಿ ಬೇಡ. ಎಲ್ಲ ಸಮಯದಲ್ಲೂ ನಾವು ಮ್ಯಾನಿಫೆಸ್ಟೇಷನ್ ಮಾಡ್ಬೋದು. ನಿಮ್ಮೆಲ್ಲರ ಆಸೆಯನ್ನು ನೆರವೇರಲಿ ಅಂತ ವಾರಾಹಿ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ನಮಸ್ಕಾರ.